Hi friends, welcome back to my channel. ಈಗ ಕೇಂದ್ರ ಸರ್ಕಾರದಿಂದ ರೈತರಿಗೆ ಬರ ಪರಿಹಾರ ಹಣ ಅಂತೇನು ಬಿಡುಗಡೆ ಮಾಡಿದ್ದಾರೆ, ಅದು ಸಾಕಷ್ಟು ಜನ ರೈತರಿಗೆ ಇನ್ನೂ ಕೂಡ ಬಂದಿಲ್ಲ. ಇಲ್ಲಿ ಸ್ವಲ್ಪ ಜನಕ್ಕೆ ಬಂದಿದೆ. ಇವಾಗ ಏನು ಮೂರು ಸಾವಿರ ಕೋಟಿಯಷ್ಟು ರೈತರಿಗೆ ಬರ ಪರಿಹಾರ ಹಣನ ಬಿಡುಗಡೆ ಮಾಡ್ತಿ ಮಾಡಿದ್ದಾರೆ ನಮ್ಮ ಕೇಂದ್ರ ಸರ್ಕಾರದಿಂದ. ಸಾಕಷ್ಟು ಜನ ರೈತರಿಗೆ ಆಲ್ರೆಡಿ ಅವ್ರ ಖಾತೆಗೆ ಜಮೆ ಆಗಿದೆ. ಇನ್ನೂ ಒಂದೂವರೆ ಲಕ್ಷದಷ್ಟು ರೈತರ ಖಾತೆಗೆ ಜಮಾ ಆಗಿಲ್ಲ ಅಂತೇಳಿ ಇಲ್ಲಿ ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡ ಅವರು ತಿಳಿಸ್ಕೊಟ್ಟಿದ್ದಾರೆ. ಇಲ್ಲಿ ಅವರೊಂದು ಮೂರು ರೀಸನ್ಗಳನ್ನು ಕೂಡ ಹೇಳಿದ್ದಾರೆ. ಅಂದರೆ ಈ ರೀಸನ್ ಇದ್ದರೆ ನಿಮಗೆ ಹಣ ಬಂದಿರಲ್ಲ, ಅದನ್ನು ಹೇಗೆ ಚೆಕ್ ಮಾಡ್ಕೊಳ್ಳೋದು, ಎಲ್ಲಿ ಚೆಕ್ ಮಾಡಿಸ್ಬೇಕು, ಯಾವ್ಯಾವ ರೀಸನ್ನಿಗೋಸ್ಕರ ನಿಮಗೆ ಹಣ ಬಂದಿರೋದಿಲ್ಲ ಅಂತೇಳಿ ನಾನು ಇವತ್ತಿನ ವೀಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಅದನ್ನು ಹೇಗೆ ಚೆಕ್ ಮಾಡ್ಕೊಳ್ಳೋದು ಅಂತಲೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗಳ ಸಪೋರ್ಟು ತುಂಬಾ ಇಂಪಾರ್ಟೆಂಟು. ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೋಬೋದು, ಇಲ್ಲಿ ಯಾವುದೇ ರೀತಿ ದುಡ್ಡು ಇರೋದಿಲ್ಲ. ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ರೈತರಿಗೆ ಏನು ಕೇಂದ್ರ ಸರ್ಕಾರದಿಂದ ಬರ ಪರಿಹಾರ ಅಂತೇಳಿ ಹಣ ಬಿಡುಗಡೆ ಮಾಡಿದ್ದಾರೆ, ಅದು ಸಾಕಷ್ಟು ಜನ ರೈತರಿಗೆ ಬಂದಿದೆ. ಇವಾಗ ಒಂದು ಮೂರು ಸಾವಿರ ಕೋಟಿಯಷ್ಟು ಹಣನ ಬಿಡುಗಡೆ ಮಾಡಿದ್ದಾರೆ ಕೇಂದ್ರ ಸರ್ಕಾರದಿಂದ. ಅದು ಸಾಕಷ್ಟು ಜನ ರೈತರಿಗೆ ಬಂದಿದೆ. ಇನ್ನೂ ಕೂಡ ಒಂದೂವರೆ ಲಕ್ಷದಷ್ಟು ರೈತರಿಗೆ ಹಣ ಬಂದಿಲ್ಲಂತೆ. ಮೊದಲನೇ ರೀಸನ್ನು ಯಾಕೆ ನಿಮಗೆ ಹಣ ಬಂದಿಲ್ಲ ಅಂತ ಹೇಳಿ ತಿಳಿಸ್ಕೊಡ್ತೀನಿ ನೋಡಿ. ಇವಾಗ ರೈತರಿಗೆ ಫ್ರೂಟ್ I D ಅಂತ ಹೇಳ್ಬಿಟ್ಟು ಒಂದು I D ಇರಬೇಕು. ಆ I D ಇತ್ತು ಅಂತಂದರೆ ನಿಮಗೆ ಮಾತ್ರನೇ ಹಣ ಬರೋದು. ಫ್ರೂಟ್ಸ್ I D ಏನಾದರೂ ಇಲ್ಲ ಅಂದರೆ ನಿಮಗೆ ಹಣ ಬರೋದಿಲ್ಲ. ಅದಿತ್ತಂದರೆ ನಿಮಗೆ ಹಣ ಬರೋದಕ್ಕೆ ತುಂಬಾ ಈಸಿ ಆಗುತ್ತೆ, ನೀವು ಯಾವುದೇ ರೀತಿ ಕಷ್ಟಪಡೋ ಹಾಗಿಲ್ಲ. ಅದನ್ನು ಎಲ್ಲಿ ಮಾಡಿಸ್ಕೊಳ್ಳೋದು ಅಂತ ಕೇಳೋದಾದರೆ ರೈತ ಸಂಪರ್ಕ ಕೇಂದ್ರಗಳಿರುತ್ತಲ್ವ, ಅಲ್ಲಿ ಹೋಗಿ ನೀವು ಕೇಳಬೇಕು. ಈ ರೀತಿಯಾದಂಥ ನನ್ನ ನಮಗೆ ನಾವು ಕೂಡ ರೈತರು, ನಮಗೆ ಇಷ್ಟು ಜಮೀನಿದೆ, ನಮಗೆ ಫ್ರೂಟ್ಸ್ I D ಮಾಡಿಸ್ಕೊಂಡಿಲ್ಲ, ನೀವು ಈಗ ಮಾಡಿಸ್ಕೊಡಿ ಅಂತ ಹೇಳಿದ್ರೆ ಅವರು ಮಾಡಿಕೊಡ್ತಾರೆ. ಅಲ್ಲಿ ಕೇಳ್ತಾರೆ ಏನೇನು ದಾಖಲೆಗಳು ಅಂತ ಹೇಳ್ಬಿಟ್ಟು, ಅಷ್ಟು ದಾಖಲೆಗಳನ್ನ ತೊಗೊಂಡೋಗಿ ಕೊಟ್ಟರೆ ನಿಮಗೆ ಫ್ರೂಟ್ I ಡಿನ ಮಾಡಿಕೊಡ್ತಾರೆ. ಅದಿತ್ತು ಅಂದರೆ ನಿಮಗೆ ಹಣ ಬಂದೇ ಬರುತ್ತೆ, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಇನ್ನು ಇನ್ನೊಂದು ತುಂಬಾ ಇಂಪಾರ್ಟೆಂಟಾಗಿ ತಿಳಿಸ್ಕೊಡ್ತೀನಿ ನೋಡಿ. ಇವಾಗ ಈಗ ಒಂದು ಮೂರ್ನಾಲ್ಕು ತಿಂಗಳ ಕಾಲ ಹಿಂದೆ ನಮ್ಮ ರಾಜ್ಯ ಸರ್ಕಾರ ಮಧ್ಯಂತರ ಬರ ಪರಿಹಾರ ಹಣ ಅಂತ ಹೇಳ್ಬಿಟ್ಟು ಬಿಡುಗಡೆನ ಮಾಡಿತ್ತು. ಅಂದರೆ ಎರಡು ಸಾವಿರ ರೂಪಾಯಿನ ಕೊಟ್ಟರು ನಮ್ಮ ರಾಜ್ಯ ಸರ್ಕಾರದಿಂದ, ಕರ್ನಾಟಕ ರಾಜ್ಯ ಸರ್ಕಾರದಿಂದ. ಅದೇನಾದರೂ ನಿಮ್ಮ ಖಾತೆಗೆ ಬಂದಿದೆ ಅಂದರೆ ನಿಮಗೇನು ಪ್ರಾಬ್ಲಮ್ ಇರಲ್ಲ. ಇದು ಕೂಡ ಸ್ವಲ್ಪ ನಿಧಾನ ಆದರೂ ಕೂಡ ಬರುತ್ತೆ. ಈ ಕೇಂದ್ರದಿಂದ ಏನು ಬಿಡುಗಡೆ ಮಾಡಿದ್ದಾರೆ ಬರ ಪರಿಹಾರ ಹಣ, ಅದು ಬರುತ್ತೆ. ಅದು ಕೂಡ ನಮಗೆ ಬಂದಿಲ್ಲ ಅಂತಂದರೆ ಇದೇ ರೀಸನಿಗೋಸ್ಕರ ಬಂದಿರಲ್ಲ ಅಷ್ಟೇ. ಸೊ ಹಾಗಾಗಿ ಫ್ರೂಟ್ಸ್ I D create ಆಗಿದೆಯಾ ನಿಮ್ಮ ಪಹಣಿಗೆ, ಅಥವಾ ಯಾರ ಹೆಸರಲ್ಲಿ ಜಮೀನು ಇರುತ್ತೆ ಅವ್ರ ಹೆಸರಲ್ಲಿ ಏನಾದರೂ ಫ್ರೂಟ್ಸ್ I D create ಆಗಿದೆಯಾ, ಅದನ್ನು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಅದು ಹೇಗೆ ಚೆಕ್ ಮಾಡ್ಕೊಳ್ಳೋದು ಅಂತಲೂ ಕೂಡ ನಾನು ಆಲ್ರೆಡಿ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಗೊತ್ತಿಲ್ಲ, ನಮ್ಮ ಹತ್ರ ಇಲ್ಲ ಅಂತಂದರೆ ರೈತ ಸಂಪರ್ಕ ಕೇಂದ್ರಗಳಿಗೆ ಹೋಗಿ ನೀವು ಫ್ರೂಟ್ಸ್ I ಡಿನ ಮಾಡಿಸ್ಕೋಬೇಕಾಗುತ್ತೆ, ಓಕೆನಾ. ಇನ್ನು ನೆಕ್ಸ್ಟು ನೋಡೋದಾದರೆ ನಿಮ್ಮ ಪಹಣಿಗೆ ಆಧಾರ್ ಕಾರ್ಡು ಲಿಂಕ್ ಆಗಿರಬೇಕು. ನಿಮ್ಮ ಜ ಜಮೀನು ಎಷ್ಟಿರುತ್ತೆ, ನಿಮ್ಮ ತೋಟ ಹೊಲ ಏನಿರುತ್ತೆ, ಜಮೀನು ಎಲ್ಲಿರುತ್ತಲ್ವ, ಆ ಪಹಣಿಗೆ ನಿಮ್ಮ ಆಧಾರ್ ಕಾರ್ಡು ಲಿಂಕ್ ಆಗಿರಬೇಕು. ಅಂದರೆ ಯಾರ ಹೆಸರಲ್ಲಿ ಇರುತ್ತೆ ಪಹಣಿ, ಅವರು ಅವರ ಒಂದು ಆಧಾರ್ ಕಾರ್ಡು ಲಿಂಕ್ ಆಗಿರಬೇಕು. ಲಿಂಕ್ ಆಗಿದ್ದರೆ ಮಾತ್ರನೇ ಹಣ ಬರೋದು, ಇಲ್ಲ ಅಂದರೆ ಬರೋದಿಲ್ಲ.
ಇವಾಗ ನಿಮಗೆ ಮೊದಲೇ ಎಲ್ಲ ಹಣ ಏನಾದರೂ ರಿಸೀವ್ ಮಾಡ್ಕೊಂಡಿದ್ದೀರಾ, ಏನಾದರೂ ಜಮೀನಿಂದ ಏನಾದರೂ ರಿಸೀವ್ ಮಾಡ್ಕೊಂಡಿದ್ದೀರಾ ಅಂದರೆ ಖಂಡಿತ ಬಂದೇ ಬರುತ್ತೆ. ಅಥವಾ ಲಿಂಕ್ ಆಗಿಲ್ಲ ಅಂತಂದರೆ ಲಿಂಕ್ ಮಾಡಿಸ್ಲೇಬೇಕಾಗುತ್ತೆ. ಈಗ ಒಂದು ಎರಡು ತಿಂಗಳ ಕಾಲ ಹಿಂದೆನೂ ಕೂಡ ಹೇಳಿದರು ಕಂದಾಯ ಇಲಾಖೆಯಿಂದ, ನಿಮ್ಮ ಪಹಣಿಗಳಿಗೆ ನಿಮ್ಮ ಆಧಾರ್ ಕಾರ್ಡ್ಗಳನ್ನ ಲಿಂಕ್ ಮಾಡಿಸ್ಬೇಕಂತಲೂ ಕೂಡ ಹೇಳಿದರು. ಅದು ಎಲ್ಲಿ ಮಾಡಿಸ್ಬೇಕಂದ್ರೆ ಕರ್ನಾಟಕ when ಬೆನ್ ಬೆಂಗಳೂರನ್ನು ಗ್ರಾಮವನ್ನು ಬಾಪೂಜಿ ಸೇವಾ ಕೇಂದ್ರಗಳಲ್ಲಿ ಹೋಗಿ ಮಾಡಿಸ್ಕೋಬೋದು. ನೀವು ಅಲ್ಲಿ ಮಾಡಿಕೊಡ್ತಾರೆ ಫ್ರೀಯಾಗಿ, ಯಾವುದೇ ರೀತಿ ದುಡ್ಡು ಕೊಡೋ ಹಾಗಿಲ್ಲ. ಎರಡನೇದು ತುಂಬಾ ಇಂಪಾರ್ಟೆಂಟಾಗಿ ನಿಮ್ಮ ಪಹಣಿಗೆ ಆಧಾರ್ ಕಾರ್ಡು ಲಿಂಕ್ ಆಗಿರಲೇಬೇಕು. ಆಗಿದ್ದರೆ ಮಾತ್ರನೇ ನಿಮಗೆ ಹಣ ಬರೋ ಸಾಧ್ಯತೆಗಳು ಇರುತ್ತೆ. ಇನ್ನು ಮೂರನೇದು ನೋಡೋದಾದರೆ ನಿಮ್ಮ ಬ್ಯಾಂಕ್ ಖಾತೆಗೆ ಅಂದರೆ ನಿಮ್ಮ ಬ್ಯಾಂಕ್ ಖಾತೆಗೆ ಆಧಾರ್ ಕಾರ್ಡು ಕೂಡ ಲಿಂಕ್ ಆಗಿರಬೇಕು. ಅದನ್ನು ಹೇಗೆ ಚೆಕ್ ಮಾಡ್ಕೊಳ್ಳೋದು ಅಂತಲೂ ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ. ಇವಾಗ ಗೌರ್ಮೆಂಟಿಂದ ಬರುವಂಥ ದುಡ್ಡುಗಳೆಲ್ಲ ನಿಮ್ಮ ಯಾವ ಬ್ಯಾಂಕ್ ಖಾತೆಗೆ ಬರುತ್ತೆ ಆ ಬ್ಯಾಂಕ್ ಖಾತೆಗೆ ನಿಮ್ಮ ಆಧಾರ್ ಕಾರ್ಡು ಲಿಂಕ್ ಆಗಿದೆಯಾ ಅಂತ ಹೇಳ್ಬಿಟ್ಟು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಅದು ಆಗಿಲ್ಲ ಅಂತಂದರೂ ಕೂಡ ಹಣ ಬರೋ ಚಾನ್ಸಸ್ ಇರಲ್ಲ. ತುಂಬಾ ಇಂಪಾರ್ಟೆಂಟಾಗಿ ಇವು ಮೂರೂ ರೀಸನ್ಗಳು ಪಾಲಿಸಲೇಬೇಕಾಗುತ್ತೆ. ನೀವು ಮೊದಲನೇದು ಫ್ರೂಟ್ಸ್ I D create ಮಾಡಿಕೊಳ್ಳೇಬೇಕು, ಎರಡನೇದು ನಿಮ್ಮ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರಲೇಬೇಕು, ಇನ್ನು ಮೂರನೇದು ನೋಡೋದಾದರೆ ನಿಮ್ಮ ಬ್ಯಾಂಕ್ ಖಾತೆಗೆ ನಿಮ್ಮ ಆಧಾರ್ ಕಾರ್ಡು ಲಿಂಕ್ ಆಗಿರಬೇಕು. ಅಂದರೆ ನಿಮಗೆ ಯಾವ ಖಾತೆಗೆ ಹಣ ಬರುತ್ತೆ ಆ ಖಾತೆಗೆ ಆಧಾರ್ ಕಾರ್ಡು ಲಿಂಕ್ ಆಗಿರಬೇಕು. ಇಷ್ಟು ಆಗಿತ್ತಂದರೆ ಯಾವುದೇ ರೀತಿ ತೊಂದರೆ ಇಲ್ಲ, ಹಣ ಬರುತ್ತೆ. ಆಗಿಲ್ಲ ಅಂತಂದರೆ ಬರೋಲ್ಲ. ಅಂದರೆ ನೀವು ಇಷ್ಟನ್ನು ರೆಡಿ ಮಾಡಿಸ್ಕೊಂಡ್ರೆ ಮಾತ್ರನೇ ನಿಮಗೆ ಹಣ ಬರುತ್ತೆ. ಈಗ ಹೇಗೆ ಚೆಕ್ ಮಾಡ್ಕೊಳ್ಳೋದು ಅಂತಲೂ ಕೊಡು ಕೂಡ ತಿಳಿಸ್ಕೊಡ್ತೀನಿ ನೋಡಿ. ಇಲ್ಲಿ ಭೂಮಿ ಆನ್ಲೈನ್ ಅಂತ ಹೋದರೆ ಅಲ್ಲಿ ಫಸ್ಟ್ ಒನ್ನೇ ಬರುತ್ತೆ, ನಿಮಗೆ ಫಸ್ಟ್ ಒನ್ ಆಪ್ಷನ್ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಇಯರು ಮತ್ತು ಕೆಲವೊಂದೊಂದು ದಾಖಲೆಗಳನ್ನ ಕೇಳುತ್ತೆ, ಅದನ್ನೆಲ್ಲ ಫಿಲ್ ಮಾಡಿಕೊಂಡು ನೆಕ್ಸ್ಟ್ ಅಂತ ಕೊಟ್ಟರೆ ಅಲ್ಲಿ ನಿಮಗೆ ಯಾವ ಬ್ಯಾಂಕ್ ಖಾತೆಗೆ ಹಣ ಬಂದಿದೆ, ಎಷ್ಟು ಹಣ ಬಂದಿದೆ, ನಿಮಗೆ ನಮ್ಮ ಕೇಂದ್ರ ಸರ್ಕಾರದಿಂದ ಇವಾಗ ಎಲ್ಲರಿಗೂ ಏನು ಹಾಕ್ತಾ ಇದ್ದಾರೆ, ಎಷ್ಟು ಹಣ ಬಂದಿದೆ ಎಲ್ಲ ಕೂಡ ಅಲ್ಲೇ ಕ್ಲಿಯರಾಗಿ ತೋರಿಸುತ್ತೆ. ಭೂಮಿ ಆನ್ಲೈನ್ ಅಂತ ಹೋಗಿ ಅಲ್ಲಿ ನೀವು ಚೆಕ್ ಮಾಡ್ಕೊಳ್ಳಿ. ಮಸ್ಟ್ ಆ್ಯಂಡ್ ಶುಡ್ಡಾಗಿ ನೀವು ಈ ಮೂರೂ ರೀ ದಾ ಅಂದರೆ ಮೂರು ಡಾಕ್ಯುಮೆಂಟ್ಸ್ಗಳು ಎಲ್ಲ ಕರೆಕ್ಟಾಗಿದೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಹಣ ಬರುತ್ತೆ. ಯಾರು ಕೂಡ ವರಿ ಮಾಡ್ಕೊಬೇಡಿ. ಇಲ್ಲ ಅಂತಂದರೆ ಈಗಲೇ ಚೆಕ್ ಮಾಡ್ಕೊಳ್ಳಿ. ನಿಮಗೆ ಮಧ್ಯಂತರದ ಬರ ಪರಿಹಾರನೂ ಏನಾದರೂ ಬಂದಿಲ್ಲ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಇದೇ ರೀಸನ್ಗೋಸ್ಕರ ಬಂದಿರಲ್ಲ. ಸೊ ಹಾಗಾಗಿ ಈ ಇಷ್ಟು ದಾಖಲೆಗಳನ್ನ ಸರಿ ಮಾಡಿ ಇಟ್ಕೊಂಡು ಆಮೇಲೆ ಚೆಕ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಹಣ ಬರುತ್ತೆ. I hope ಇವತ್ತಿನ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ನನ್ನ ಚಾನಲ್ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡಿ.